ಬಹುತೇಕ ರೈತ ವರ್ಗವೇ ಬಳಸುವ ಸಿಎಸ್ಪುರ ಕೇಶಿಪ್ ರಸ್ತೆಗೆ ದಿಢೀರ್ ಟೋಲ್ ನಿರ್ಮಾಣ ಮಾಡಿ ಬಡ ರೈತರಿಂದ ತೆರಿಗೆ ಸಂಗ್ರಹಕ್ಕೆ ಮುಂದಾಗಿರುವುದು ಖಂಡನೀಯ ಎಂದು ರೈತ ಸಂಘ ತಾಲೂಕು ಘಟಕ ಸೋಮವಾರ ಟೋಲ್ ತೆರವು ಮಾಡುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. Gubbi ತಾಲೂಕಿನ ಕಸಬಾ ಹೋಬಳಿ ಜಿ ಹೊಸಹಳ್ಳಿ ಬಳಿಯ ಟೋಲ್ ನಿರ್ಮಾಣ ಸ್ಥಳಕ್ಕೆ ಬೆಳಗ್ಗೆ ಮುತ್ತಿಗೆ ಹಾಕಿದ ರೈತ ಸಂಘದ ಕಾರ್ಯಕರ್ತರು ಸ್ಥಳಕ್ಕೆ ಅಧಿಕಾರಿಗಳು ಬರಬೇಕು, ಟೋಲ್ ಕಾಮಗಾರಿ ಕೂಡಲೇ ಸ್ಥಗಿತಗೊಳಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು, ಶೇಕಡ ತೊಂಬತ್ತರಷ್ಟು ಮಂದಿ ರೈತರೇ ಬಳಸುವ ಈ ಗ್ರಾಮೀಣ ರಸ್ತೆಗೆ ಏಕಾಏಕಿ ಟೋಲ್ ನಿರ್ಮಿಸಿರುವುದು ಖಂಡನೀಯ. ಎಲ್ಲ ರಸ್ತೆಗಳಿಗೂ ಈಗಾಗಲೇ ತೆರಿಗೆ ಹಾಕಿದ್ದೀರಿ, ಈಗ ಹಳ್ಳಿ ರಸ್ತೆಗೆ ತೆರಿಗೆ ಹಾಕುತ್ತಿರುವುದು ಸರಿಯಲ್ಲ. ರೈತರ ಟ್ರ್ಯಾಕ್ಟರ್, ಬೈಕ್, ಗೂಡ್ಸ್ ಗಾಡಿ ಅಷ್ಟೇ ಓಡಾಡುವ ರಸ್ತೆಗೆ ತೆರಿಗೆ ಹಾಕಲು ಮುಂದಾಗಿರುವ ಉದ್ದೇಶ ತಿಳಿದಿಲ್ಲ. ವಾಹನ ಖರೀದಿ ಮಾಡುವ ಸಮಯದಲ್ಲಿ ಗ್ರಾಹಕ ರಸ್ತೆ ತೆರಿಗೆ ಕಟ್ಟಿರುತ್ತಾನೆ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಬಂಡವಾಳಶಾಹಿಗಳಿಗೆ ರಸ್ತೆ ನೀಡಿ ಬಡವರು ಓಡಾಡಲು ಟ್ಯಾಕ್ಸ್ ಕಟ್ಟಬೇಕಿದೆ. ಈ ಕೇಶಿಪ್ ರಸ್ತೆ ಅವೈಜ್ಞಾನಿಕವಾಗಿದೆ. ಅಧಿಕಾರಿಗಳು ಕೂಡಲೇ ಟೋಲ್ ತೆರವು ಮಾಡಬೇಕು. ವಿಳಂಬವಾದರೆ ರೈತರ ಕಿತ್ತು ಹಾಕುತ್ತಾರೆ ಎಂದು ತಿಳಿಸಿದರು.
ಹಳ್ಳಿಯ ಜನ, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ಹಳ್ಳಿಯ ರೈತರು ಸಂತೆ ಮತ್ತು Gubbi ಮತ್ತು ಯಡಿಯೂರಿಗೆ ಓಡಾಡ್ತಕ್ಕಂಥ ರಸ್ತೆ. ಇಲ್ಲಿ ಯಾವುದೇ ಭಾರಿ ವಾಹನಗಳು ಓಡಾಡ್ತಾ ಇಲ್ಲ. ಮತ್ತೆ ಈಗಾಗಲೇ Gubbi ಮಾರ್ಗವಾಗಿ ಶಿವಮೊಗ್ಗ ತಲುಪಲಿಕ್ಕೆ ಟೋಲ್ ಇದೆ, ಬೆಂಗಳೂರಿಗೆ ಹೋಗ್ಲಿಕ್ಕೆ ಟೋಲ್ ಇದೆ, ತುಮಕೂರಿಗೆ ಟೋಲ್ ಇದೆ. ಈ ಭಾಗ ಹೋದರೆ ಹಾಸನ ತಲುಪಲಿಕ್ಕೆ ಟೋಲ್ ಇದೆ, ಮತ್ತೆ ಬೆಂಗಳೂರು ನೆಲಮಂಗಲ ಹೋಗ್ಲಿಕ್ಕೆ ಈಗಾಗಲೇ ಟೋಲ್ ಇದೆ. ಇದೊಂದು ಅವೈಜ್ಞಾನಿಕವಾದಂತ ಆ ತೀರ್ಮಾನ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಯಾರು ಈ ಕಾಮಗಾರಿಯನ್ನ ಮಾಡಲಿಕ್ಕೆ ಆದೇಶ ನೀಡಿದ್ದಾರೆ, ಇದೊಂದನ್ನ ಅರ್ಥ ಮಾಡ್ಕೊಬೇಕು. ಇಲ್ಲಿ ರೈತರ ಪ್ರಬಲವಾದಂತ ವಿರೋಧ ಇದೆ. ಪ್ರತಿನಿತ್ಯ ಸಾವಿರಾರು ಜನ ಈ ಕುನ್ನಾಲ, ಕೆ ಜಿ ಟೆಂಪಲ್ ಎಲ್ಲ ವ್ಯಾಪಾರಿ ಕೇಂದ್ರ, ಅಲ್ಲಿರ್ತಕ್ಕಂಥ ಬಹಳ ದೊಡ್ಡ ಸಂಖ್ಯೆಯ ಕೂಲಿ ಕಾರ್ಮಿಕರಿದ್ದಾರೆ. ಸುಮಾರು ಒಂದು ಮುನ್ನೂರು ನಾಲ್ಕು.
ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ವೆಂಕಟೇಗೌಡ ಮಾತನಾಡಿ, ನೂರಾರು ಹಳ್ಳಿ ಜನರ ವಿರೋಧದ ಮಧ್ಯೆ ಏಕಾಏಕಿ ಟೋಲ್ ನಿರ್ಮಾಣ ಮಾಡಲಾಗುತ್ತಿದೆ. ಮಧ್ಯರಾತ್ರಿ ಬಂದು ಕಾಮಗಾರಿ ಮಾಡಿದ್ದಾರೆ. ಅವೈಜ್ಞಾನಿಕ ರಸ್ತೆ ಇದಾಗಿದೆ. ಮುಖ್ಯ ರಸ್ತೆ ಅಲ್ಲದ ಇಲ್ಲಿ ಬಹುತೇಕ ರೈತರಷ್ಟೇ ಬಳಸುತ್ತಾರೆ. ರೈತರಿಗೆ ಬರೆ ಎಳೆಯುತ್ತಿರುವುದು ಖಂಡನೀಯ. ಶಾಸಕರು, ಸಂಸದರು ಸ್ಥಳಕ್ಕೆ ಬಂದು ಟೋಲ್ ತೆರವು ಮಾಡಿಸಬೇಕು. ಯಾವುದೇ ವ್ಯವಸ್ಥೆ ಇಲ್ಲದ ರಸ್ತೆಗೆ ಸಂಬಂಧಪಟ್ಟ ಕೆಆರ್ಡಿಸಿಎಲ್ ಇಂಜಿನಿಯರ್ ತಕ್ಷಣಕ್ಕೆ ಕೆಲಸ ನಿಲ್ಲಿಸಬೇಕು.
ಆಗಲೇ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ನಮ್ಮ ಕಚೇರಿಯ ಬಳಿ ಇದನ್ನ ಮಾಡಿ ಇದನ್ನೇ ಪತ್ರನ ಕೊಟ್ಟಿದ್ವಿ.
ತಾಲೂಕು ಆಡಳಿತ ಸರ್ಕಾರದ ಗಮನಕ್ಕೆ ತಂದು ಟೋಲ್ ತೆರವು ಮಾಡಬೇಕು ಎಂದು ಆಗ್ರಹಿಸಿದರು.
ಈ ಮಾಹಿತಿನ ನೀವು ಆಗ ಏನು.
ನೋಡ್ರಿ, ಯಾವುದೇ ಕಾರಣಕ್ಕೂ ಈ ಟೋಲು ಇದು ರೈತರ ಸಂಪರ್ಕ ರಸ್ತೆ. ಇದು ಬಹುತೇಕ ನೂರಾರು ಹಳ್ಳಿಗಳು ಹೋಗೋಂಥ ಹಾದು ಹೋಗುವಂಥ ರಸ್ತೆ ಇರೋದ್ರಿಂದನ ಈ ಟೋಲ್ನಲ್ಲಿ ರೈತರ ಉತ್ಪನ್ನಗಳು ಜಾಸ್ತಿ ರೋಡ್ನಲ್ಲಿ ಹೋಗ್ತಾ ಇದ್ದಾವೆ. ಸುಮ್ಮನೆ ಅನಾವಶ್ಯಕವಾಗಿ ಇಲ್ಲೊಂದು ಸ್ಟ್ರಕ್ಚರ್ ಮಾಡ್ಕೊಂಡು ಸೀಟ್ ಹಾಕೊಂಡು ನಾವು ಸುಂಕ ವಸೂಲು ಮಾಡ್ತೀವಿ ಅಂತಂದರೆ ಇದೇನು, ಇದು ಒಂದು ಹಾಸ್ಯಾಸ್ಪದ. ಇದಕ್ಕೇನು ಯಾರು ಹೇಳೋರು ಕೇಳೋರು ಏನು ಇಲ್ವೇನ್ರಿ? ಸರ್ಕಾರಕ್ಕೆ ಏನು ಮಾನ ಮರ್ಯಾದೆ ಇಲ್ವಾ? ಆ ಮಾಡಲಿ ರೀ, ನ್ಯಾಷನಲ್ ಹೈವೇಲಿ ಮಾಡಲಿ, ನಾವು ಸುಂಕ ಕಟ್ಟು ಹೋಗ್ತೀವಿ. ಆದರೆ ಇಂಥ ಹಳ್ಳಿಗಾಡಿನ ರಸ್ತೆಗಳಿಗೆಲ್ಲ ಸುಂಕ ಮಾಡೋ ಅಂಥದ್ದು ಎಷ್ಟರ ಮಟ್ಟಿಗೆ ಸರಿ ಕಾಣುತ್ತೆ? ಆ ಇದು ಬೇಡ, ಇದು ಬೇಡ. ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸೂಕ್ಷ್ಮವಾಗಿ ಗಮನ ಗಮನಿಸಿ ಈ ಟೋಲನ್ನು ಕ್ಯಾನ್ಸಲ್ ಮಾಡಬೇಕು. ನಾವು ಇಲ್ಲಿನವರೆಗೂ ಬಿಟ್ಟಿರೋದಂಥದ್ದು ನಮ್ಗೆ ನಮ್ಮ ದೊಡ್ಡ ತಪ್ಪು ಮಾಡಿದ್ದೀವಿ. ಈಗ ಈಗಲೂ ಸಹ ಏನು ಕಾಲ ಮಿಂಚಿಲ್ಲ, ಒಂದು ಗಂಟೆ ಒಳಗೆ ನಾವು ಇದನ್ನು ತೆರವುಗೊಳಿಸ್ತೀವಿ. ಆದರೆ ನಾವು ಕಾನೂನನ್ನ ಕೈ ಎತ್ಕೊಂಬಾರ್ದು. ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ, ಡಿಪಾರ್ಟ್ಮೆಂಟ್ ಅವ್ರವ್ರ ಅಂತನ ಈಗಲೂ ಸಹ ನೀವು ಯಾರನ್ನು ಕಳಿಸ್ತೀರೋ ಏನು ಮಾಡ್ತೀರೋ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಟೋಲ್ ಬೇಡ ಇಲ್ಲಿ.
ಅಧಿಕಾರಿಗಳು ಹೇಳ್ತಾರೆ.
ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಕೇಶಿಪ್ ರಸ್ತೆ ನಿರ್ಮಾಣವಾಗಿ ಈಗಾಗಲೇ ಹತ್ತು ವರ್ಷ ಕಳೆದಿದೆ. ದಿಢೀರ್ ಟೋಲ್ ನಿರ್ಮಾಣ ಮಾಡುತ್ತಿರುವುದು ತೆರಿಗೆ ವಸೂಲಿಗೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಹಣವನ್ನು ಈ ರೀತಿಯಲ್ಲಿ ವಸೂಲಿಗೆ ನಿಂತಿದೆ. ಗ್ರಾಮೀಣ ಭಾಗದ ರಸ್ತೆಗೆ ಏಕಾಏಕಿ ಸುಂಕ ವಸೂಲಿ ಮಾಡುವುದು ಸರ್ಕಾರದ ರೈತ ವಿರೋಧಿತನ ಎತ್ತಿ ಹಿಡಿದಂತಾಗಿದೆ. ಕೂಡಲೇ ಅಧಿಕಾರಿಗಳು ಟೋಲ್ ತೆರವು ಮಾಡದಿದ್ದರೆ ರೈತರೇ ಎಲ್ಲವನ್ನು ಕಿತ್ತೊಗೆಯುತ್ತಾರೆ. ಮುಂದಿನ ಆಗುಹೋಗುಗಳಿಗೆ ಸರ್ಕಾರವೇ ನೇರ ಹೊಣೆ ಎಂದು ಕಿಡಿಕಾರಿದರು.
ಯಾವುದೇ ಒಂದು ಸ್ಟೇಟ್ ರೋಡ್ ಮಾಡ್ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿಯಮಗಳನ್ನ ಪಾಲನೆ ಮಾಡಿ ಮಾಡಬೇಕು. ಈಗ ರೋಡು ಚಿಕ್ಕದಾಗಿದೆ, ಮಾಡಿಬಿಟ್ಟರೆ ಮಾಡಿಬಿಟ್ಟು ಹತ್ತು ವರ್ಷ ಆಗೈತೆ. ಈಗ ಟೋಲು ಫಿಕ್ಸ್ ಮಾಡಕ್ಕೆ ಬಂದಿದ್ದಾರೆ ಅಂದರೆ ಈ ಗ್ರಾಮಾಂತರ ಪ್ರದೇಶ Gubbi ತಾಲೂಕು ಪಟ್ಟಣ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ತಾಲೂಕಿನಲ್ಲಿ ಗ್ರಾಮಗಳು ರೈತರ ಮುಖಂಡರುಗಳು ರೈತರ ರೈತಾಪಿ ವರ್ಗ ಇರೋದು ಜಾಸ್ತಿ. ಟ್ಯಾಕ್ಟ್ರಿ, ಟೂ ವೀಲರು ಇದ್ರಾಗೆ ಓಡಾಡೋಂಥ ಯಾವುದೇ ಒಂದು ವಾಣಿಜ್ಯ ವೆಹಿಕಲ್ಗಳು ಈ ರೋಡಲ್ಲಿ ಹೋಗೋದಿಲ್ಲ. ಇಂತಹ ವೇ ರೋಡಲ್ಲಿ, ಗ್ರಾಮಾಂತರ ಪ್ರದೇಶ ರೋಡಲ್ಲಿ ಟೋಲ್ ಮಾಡೋಂಥ ಅವಶ್ಯಕತೆ ಏನಿದೆ? ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಏನು ಇಂಥದ್ರಾಗೂ ಎಲ್ಲ ಹುಡುಕ್ತಾರೆ. ತೆರಿಗೆ ಈಗಾಗಲೇ ಹಾಕಿ ಹಾಕಿ ರೈತರುಗಳನ್ನ ಸಾಯಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಟೋಲ್ನಲ್ಲಿ ಬರೋಂಥ ತೆರಿಗೆನ ಉದ್ಧಾರ ಆಗ್ಬೇಕಾ? ಯಾರೋ ಏಜೆನ್ಸಿ ಕೊಡ್ತಾರೆ. ಆಗಲೇ ನಮ್ಮ ವೆಂಕಟೇಗೌಡರು ಹೇಳ್ದಂಗೆ ಸ್ಟಾರ್ಟಿಂಗು ನಿಮ್ಮನ್ನೆಲ್ಲ ಫ್ರೀ ಬಿಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಮಾಡಿದ ಮೇಲೆ ಮತ್ತೆ ಅವರು ಶುರುವಾಗ್ತಾರೆ, ನಮ್ಮ ನಿಯಮಗಳು ಹಿಂಗಿದ್ದಾವೆ, ಕಾನೂನುಗಳಿದ್ದಾವೆ, ಕೊಡಲೇಬೇಕು, ಮಾಡಲೇಬೇಕು ಅಂತ ಒಂದು ಕಂಪಲ್ಸರಿ ಟೋಲ್ನ ಫಿಕ್ಸ್ ಮಾಡ್ತಾರೆ. ಆದ್ದರಿಂದ ಈ ಅವೈಜ್ಞಾನಿಕವಾದ ರೋಡೇ ಅವೈಜ್ಞಾನಿಕವಾಗಿದೆ, ಈ ಟೋಲು ಅವೈಜ್ಞಾನಿಕ. ಅದರಿಂದ ಯಾವುದೇ ಕಾರಣದಿಂದ ಜಿಲ್ಲಾಡಳಿತ ಆಗಲಿ ತಾಲೂಕು ಆಡಳಿತ ಗಮನ ಹರಿಸಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಾವಿರಾರು ಜನ ರೈತರುಗಳು ಸೇರಿ ಹೋರಾಟ ಮಾಡ್ತಾರಂಥ ಪರಿಸ್ಥಿತಿಲಿ ಇದಕ್ಕೆ ಎಲ್ಲ ಸಾರ್ವಜನಿಕರಲ್ಲಿ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಂದೆ ಇದು ಆಗಬಾರ್ದು, ತೆರವು ಮಾಡಿಕೊಟ್ರೆ ಭಾಳ ಒಳ್ಳೆಯದು ಜಿಲ್ಲಾಡಳಿತ ತಾಲೂಕು ಆಡಳಿತ ಅಂತ ಈ ಸಂದರ್ಭದಲ್ಲಿ.
ಸರಿ, ಒಂದು.
ಅದ್ರ ಕೆಲಸ ನಾವು ಮಾಡೇ ಮಾಡ್ತೀವಿ. ಕಿತ್ತಾಕೋದು ಅಂತ ಮೊದಲು ಮಾನವೀಯತೆ ದೃಷ್ಟಿಯಿಂದ ಸರ್ಕಾರಕ್ಕೆ ತಿಳಿಸ್ತೀವಿ, ಆಮೇಲೆ ಪೊಲೀಸ್ ಇಲಾಖೆಯವ್ರಿಗೆ ತಿಳಿಸ್ತೀವಿ, ಇಲಾಖೆಗೆ ತಿಳಿಸ್ತೀವಿ. ಅದಾಗಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಇಡೀ ತಾಲೂಕಿನ ಜನ ಕರೆಸ್ತೀವಿ, ಇವೆಲ್ಲ ಒಂದೊಂದು ಚೂರು ಒಂದೊಂದು ನಿಮ್ಮ ಕೈಗೆ ಏನೇನು ಸಿಗ್ತದೆ ತೊಗೊಂಡೋಗ್ರಪ್ಪ ಅಂತೀವಿ ಅಷ್ಟೇ. ಅದು ಬಿಟ್ಟು ಏನು ಮಾಡೋಕ್ಕಾಗಲ್ಲ.
ತೆರವು ಕಳಿಸ್ತೀವಿ ಅಷ್ಟೇ.
ಮತ್ತು ಏನಪ್ಪ ಅಂದರೆ ಇದನ್ನು ಇದನ್ನು ಅರ್ಥ ಮಾಡಿಕೊಂಡು ಸರ್ಕಾರ, ಅಧಿಕಾರಿಗಳು, ಇಲಾಖೆಗಳು ತೆರವು ಮಾಡಿಸ್ಬೇಕು. ಯಾಕೆಂದರೆ ಇಲ್ಲೇ ನೀವು ಜಾಸ್ತಿ ಬಂಡವಾಳ ಹೂಡಿಲ್ಲ ಇಲ್ಲಿ. ಆಮೇಲೆ ರೋಡ್ ಸರಿಯಾಗಿ ಮಾ ರಸ್ತೆನೇ ಸರಿಯಾಗಿ ಮಾಡಿಲ್ಲ ಅಂದಮೇಲೆ ಇವ್ರು ಕೆ ಸಿ ಪಿ ಎಲ್ ಇವರು ಟೋಲ್ ಹೆಂಗೆ ನಿರ್ಮಾಣ ಮಾಡ್ತಾರೆ? ಆಮೇಲೆ ಹೇಳ್ತಾರೆ ಈಗ ನಮ್ಮ ಈಗ ಫಸ್ಟು ಸ್ಟಾರ್ಟಿಂಗ್ ಆದಮೇಲೆ ನಿಮಗೆ ಟಾ ಇದು ಹೇಳಿದ್ರಲ್ಲ, ಈಗ ಟ್ಯಾಕ್ಟ್ರಿ ಬಿಡ್ತೀವಿ, ಸ್ಕೂಟ್ರ್ ಬಿಡ್ತೀವಿ ಅಂತಾನೆ ಫಸ್ಟ್ ಫಸ್ಟ್ ಬಿಡ್ತಾರೆ, ಆರು ತಿಂಗಳು ಬಿಟ್ಬಿಡ್ತಾರೆ. ಆಮೇಲೆ ಇಲ್ಲಿ ಲೋಕಲರ್ನ ಕೆಲಸಕ್ಕೆ ಇಟ್ಕೊತಾರೆ. ಅಲ್ಲಿ ಹಂತ ಹಂತವಾಗಿ ನಾರ್ತ್ ಕರ್ನಾಟಕದ ನಾರ್ತ್ ಇಂಡಿಯಾದನ್ನ ಕರ್ಕೊಂಬಂದು ಒಬ್ಬೊಬ್ಬನ್ನೇ ಹಾಕ್ತಾರೆ, ಇಲ್ಲಿ ಇರೋನ್ನ ಒಬ್ಬೊಬ್ಬನ್ನೇ ತೆಗೆದಾಕ್ತಾರೆ. ಆವಾಗ ಅವ್ರು ಅವರು ವರ್ಷ ತೋರಿಸ್ತಾರೆ. ಅದಕ್ಕೆ ಅದು ಅದು ಆ ಸವಾಸನೇ ಬೇಡ, ಅವನು ಮಾಡೋದು ಬೇಡ.
ಏನ್ ಹೇಳ್ತೀರಾ ಸ್ಥಳೀಯ ಜನಪ್ರತಿನಿಧಿಗಳಿಗೆ? ಏನ್ ಹೇಳ್ತೀರಾ?
ನಾವು ಜನ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಎಮ್ ಎಲ್ ಎ ಅವ್ರಿಗೆ ಹೇಳ್ತೀವಿ, ಎಂ ಪಿ ಅವ್ರಿಗೆ ಹೇಳ್ತೀವಿ, ಇದನ್ನು ನೀವು ಬಂದು ನಿಂತ್ಕೊಂಡು ತಗ್ಸ್ಬೇಕು. ಎಂ ಪಿ ಅವ್ರಿಗೆ ನೇರವಾಗಿ ಇವತ್ತು ನಾನು ಅವ್ರಿಗೆ ಮನವಿ ಮಾಡ್ತೀನಿ. ಇನ್ನೊಂದು ಸರ್ತಿ ಅವ್ರನ್ನ ನಾನು ನೇರವಾಗಿ ಭೇಟಿ ಮಾಡಿ ಅವ್ರಿಗೆ ಹೇಳ್ತೀನಿ, ಇದನ್ನು ಯಾವ ರೀತಿಗೆ ಮಾಡ್ತಿರೋ ಗೊತ್ತಿಲ್ಲ, ಇದನ್ನು ತೆರವು ಮಾಡಿಸ್ಬೇಕು. ಶಾಸಕರು ಇದಕ್ಕೆ ಸಹಕಾರ ಕೊಡಬೇಕು. ಉದಾಹರಣೆ ಮಧುಗಿರಿ ರಾಜಣ್ಣ ಅವರು ಅವ್ರು ಟೋಲ್ ಹಾಕ್ಬಿಟ್ಟಿದ್ರು, ಅವ್ರು ಹೋಗಿ ಕೂತ್ಕೊಂಡು ಅವರೇ ಕಿತ್ತಾಕ್ಸಿದ್ರು. ಅವ್ರ ಸರ್ಕಾರ ಬಂತು, ಅವರೇ ಕಿತ್ತಾಕ್ಸಿದ್ರು. ಅದು ಅವ್ರಿಗೆ ಶಕ್ತಿ ಇದೆ ಅವ್ರಿಗೆ. ನಮ್ಮ ಎಮ್ ಎಲ್ ಎ ಅವ್ರಿಗೆ ಶಕ್ತಿ ಇದ್ದರೆ ಕಿತ್ತಾಕ್ಸಿ ಬಂದು ಇದನ್ನು ಸಹಕಾರ ಮಾಡಿ ಜನರಿಗೆ, ರೈತರಿಗೆ ಅನುಕೂಲ ಮಾಡಿಕೊಡಿ. ಆವಾಗ ನಿಮ್ಮನ್ನು ನಾನು ನಂಬ್ಕೊತೀವಿ. ಅದು ಬಿಟ್ಬಿಟ್ಟು ನೀವೆಲ್ಲ ಕೂತ್ಕೊಂಡು ನಮ್ಮ ಸರ್ಕಾರ ಐತೆ, ನಾವು ಮಾತಾಡೋಂಗಿಲ್ಲ, ಬರೋಂಗಿಲ್ಲ ಅಂತಂದರೆ ಇದು ಮಾತಾಡ ನಾವು ಹೇಳಂಗೆ ಇಲ್ಲ. ಅದರಿಂದನ ಅವ್ರು ಅರ್ಥ ಮಾಡ್ಕೊಬೇಕಾಗ್ತದೆ. ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಇದು ನಮ್ಗೆ ಜ ನಮ್ಮ ರೈತರಿಗೆ ಅನ್ ಅನಾನುಕೂಲ ಆಗುತ್ತೆ, ರೈತರಿಗೆ ಅನಾನುಕೂಲ ಆಗುತ್ತೆ, ಮತ್ತು ಇಲ್ಲಿ ಕೆಲ್ಸಕ್ಕೆ ಬರೋರ್ಗೆ ಹೋಗೋರ್ಗೆ ಅನಾನುಕೂಲ ಆಗುತ್ತೆ. ಆಯ್ತಪ್ಪ, ಇಲ್ಲಿ ಒಬ್ಬ ರೈತ ಇಪ್ಪತ್ತೈದು ಸತಿ ತಾಲೂಕು ಆಫೀಸ್ಗೆ ಅಲಿಬೇಕು. ಯಾಕೆ ಸರಿ? ಅಲ್ಲಿ ಕೆಲಸನೇ ಆಗಲ್ಲ. ಒಂದು ಅದು ರೇಷನ್ ಕಾರ್ಡ್ ತಗೊಂಬಂತಾನೆ, ಅದು ಒಂದು ಸತಿ ವೋಟರ್ ಲಿಸ್ಟ್ ತಗೊಂಬಂತಾನೆ, ಒಂದು ಸತಿ ಮನೆಗೆ ಕರೆಂಟ್ ಬಿಲ್ ತಗೊಂಬಂತಾನೆ, ಅಲ್ಲಿ ಕೆಲಸ ಮಾಡಿಕೊಡಲ್ಲ. ಎಷ್ಟು ಸತಿ.